ಹಾಯ್ ಫ್ರೆಂಡ್ಸ್, ಇವತ್ತು ಅಳತೆ ಬ್ಲೌಸಿಂದ ಅಳತೆ ತಗೊಂಡು ಹೇಗೆ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಅಂತ ನೋಡೋಣ. ತುಂಬ ಈಸಿಯಾಗಿ ತೋರಿಸ್ತೀನಿ ನೋಡಿ. ಉದ್ದ ಚೆಕ್ ಮಾಡ್ಕೊಳ್ಬೇಕು. ಮೇಲೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಬಿಟ್ಟು ಉದ್ದ ಕರೆಕ್ಟಾಗಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಚೆಸ್ಟ್ ಲೂಸ್ ಬಂದು ನೋಡಿ ಕರೆಕ್ಟಾಗಿ ನಾವು ಉಕ್ಸ್ಪಟ್ಟಿಯಿಂದ ಹಿಡ್ಕೊಂಡು ಚೆಸ್ಟ್ ಲೂಸ್ ಹಿಡ್ಕೊಂಡು ಒಂದು ಕಾಲು ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಶೋಲ್ಡರ್ ಹತ್ರ ಕಾಲು ಇಂಚು ಬಿಟ್ಟು ಈ ಕಡೆ ಅರ್ಧ ಇಂಚು ಬಿಟ್ಟು ಕರೆಕ್ಟಾಗಿ ಒಂದು ಮಾರ್ಕ್ ಮಾಡಿಕೊಂಡು ಫ್ರಂಟದು ಡೀಪ್ ಎಷ್ಟಿದೆಯೋ ನೋಡಿಕೊಂಡು ಕರೆಕ್ಟಾಗಿ ನೋಡಿ ಅಲ್ಲಿಗೆ ಇಟ್ಕೊಂಡು ಅದೆಷ್ಟಿದೆಯೋ ಕಾಲು ಇಂಚು ಮೇಲ್ಗೆ ಹಾಕ್ಕೊಳ್ಬೇಕು. ಸ್ಟಿಚ್ ಮಾಡಿದ್ರೆ ಕರೆಕ್ಟಾಗಿ ಅಲ್ಲಿಗೆ ಬರುತ್ತೆ. ನೋಡಿ, ಆರ್ಮೋಲ್ ಹತ್ರನೂ ಅಷ್ಟೇ ಅರ್ಧ ಇಂಚು ಕೆಳಗಡೆಯಿಂದ ಬಿಟ್ಟು ಎಷ್ಟಿದೆಯೋ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಅದರಿಂದ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಮೇಲಕ್ಕೆ ಅರ್ಧ ಇಂಚಿಗೆ ಮಾಡ್ಕೊಳ್ಬೇಕು. ನೋಡಿ, ಈ ಕಡೆ ಉಕ್ಸ್ಪಟ್ಟಿಯಿಂದ ಇಲ್ಲಿಗೆ 3.5 ಇದೆ. ನೋಡಿ, ಮೇಲೆ ಶೋಲ್ಡರಿಂದ ಹಿಡಿದು ಡಾಟ್ ಹಿಡಿಯೋದಕ್ಕೆ ನೋಡಿ ಒಂದು ಮಾರ್ಕ್ ಮಾಡ್ಕೊಳ್ಬೇಕು, ಒಂದು ಗೆರೆ ಎಳ್ಕೊಂಡು. ನೋಡಿ, ಮೇಲೆ ಶೋಲ್ಡರಿಂದ ಹಿಡಿದು ನೋಡಿ ಡಾಟ್ ಹಿಡಿಯೋದಕ್ಕೆ 11.5 ಬಂದಿದೆ. ಎಷ್ಟಿದೆಯೋ ನೋಡಿಕೊಂಡು 1.5 ಇಂಚಿಗೆ ಆ ಕಡೆ 1.5 ಈ ಕಡೆ 1.5 ಇಟ್ಕೊಂಡು ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈಗ ಒಂದು ಗೆರೆ ಎಳ್ಕೊಂಡು ಒಂದು ಬಾಕ್ಸ್ ಥರ ಮಾಡ್ಕೊಳ್ಬೇಕು. ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬ ಸುಲಭವಾಗಿ ಕಲ್ತ್ಕೊಳ್ಬೋದು. ನಾನು ಅರ್ಥ ಆಗೋ ಥರ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಬಾಕ್ಸ್ ಮಾಡಿಕೊಂಡು ಸೆಂಟ್ರಲ್ಲಿ ಈ ಥರ ಒಂದು ಗೆರೆ ಎಳ್ಕೊಂಡು ಶೇಪ್ ತಗೊಳ್ಳೋಕ್ಕೆ. ನೋಡಿ, ಎರಡು ಕಾಲು ನೆಕ್ ಬಂದು ಒಂಚೂರು ಕ್ರಾಸ್ ಇದೆ. ನೋಡಿ, ಈಗ ಈ ಥರ ಒಂದು ಶೇಪ್ ತಗೊಳ್ಬೇಕು.
ನೋಡಿ ಆರ್ಮೋಲ್ ಹತ್ರ ನೋಡಿ 6.5 ಇದೆಯಲ್ಲ, 3 ಕಾಲ್ಗೆ ಒಂದು ಮಾರ್ಕು, ಈ ಸೈಡು 3 ಕಾಲ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಆ ಶೇಪಿಂದ ಆ ಶೇಪ್ಗೆ ಕರೆಕ್ಟಾಗಿ ಜಾಯಿನ್ ಮಾಡಬೇಕು. ಇಲ್ಲಿ 3 ಕಾಲ್ಗೆ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಂದ ನೋಡಿ ಈ ಥರ ಶೇಪ್ ತಕ್ಕೊಳ್ಬೇಕು. ನೀವು ಈ ಥರ ಶೇಪ್ ತೆಗಿಯೋಕ್ಕೆ ಬಂದಿಲ್ಲ ಅಂದರೆ ಶೇಪ್ದು ಸ್ಕೇಲ್ ಬರುತ್ತಲ್ಲ ಅದರಲ್ಲಿ ತಗೊಳ್ಬೋದು. ನೋಡಿ ಫ್ರಂಟಲ್ಲಿ ಬ್ಲೌಸ್ ಇಟ್ಕೊಂಡು ಎಷ್ಟಿದೆಯೋ ನೋಡ್ಕೊಳ್ಳಿ. 1/4 ಇಂಚ್ ಬಿಟ್ಟು ಉಕ್ಸ್ಪಟ್ಟಿಯಿಂದ ಹಿಡ್ಕೊಂಡು 1/4 ಇಂಚ್ ಬಿಟ್ಟು ಡಾಟ್ಗೆ 3 ಇಂಚು ಮತ್ತು ಎಕ್ಸ್ಟ್ರಾ ಮಾರ್ಜಿನ್ಗೆ 1.5 ನೋಡ್ಕೊಂಡು ಹಾಕ್ಕೊಂಡು ಈ ಥರ ಗೆರೆ ಎಳ್ಕೊಳ್ಬೇಕು. ನೋಡಿ ಈ ಥರ ಈ ಲೈನ್ಗೆ ಸ್ಟ್ರೈಟಾಗಿ ಮೇಲೆಯಿಂದ ಒಂದು ಗೆರೆ ಎಳ್ಕೊಳ್ಬೇಕು. ಸೆಂಟ್ರಲ್ಲಿ 2.5 ಇಂಚಿಗೆ ಗ್ಯಾಪು. ಈ ಮೆಜರ್ಮೆಂಟಿಗೆ ಎಷ್ಟಿದೆ ಬ್ಲೌಸಲ್ಲಿ ನೋಡಿ. ಈಗ ಮೇಲೆ ಬೆಲ್ಟ್ ಪಟ್ಟಿವರೆಗೂ ಎಷ್ಟು ಬರುತ್ತೋ ನೋಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೆಂಟ್ರಲ್ಲಿ ಡಾಟ್ ಹಿಡಿದಿರ್ತೀವಲ್ಲ ಅದು ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು. ಮೇಲಿಂದ ಬೆಲ್ಟ್ ಪಟ್ಟಿವರೆಗೂ ಒಂದು ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಡಾಟ್ ಹಿಡ್ದಿರೋದಕ್ಕೆ ಎಕ್ಸ್ಟ್ರಾ ಸೇರಿಸ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಸೈಡು ಅಷ್ಟೇ ನಾರ್ಮಲಿಂದ ಹಿಡಿದು ನಮ್ಗೆ ಬೆಲ್ಟ್ ಪಟ್ಟಿ ಎಲ್ಲಿಗೆ ಬಂದಿದೆಯೋ ಅಲ್ಲಿಗೊಂದು ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಮೇಲಕ್ಕೆ ಮಾಡ್ಕೊಳ್ಬೇಕು. ಸ್ಟಿಚಿಂಗ್ ಹೋದರೆ ಅಲ್ಲಿಗೆ ಬರುತ್ತೆ. ನೋಡಿ ಸೆಂಟ್ರ್ ಡಾಟ್ಗೆ ಒಂದು ಈ ಥರ ಗೆರೆ ಎಳ್ಕೊಳ್ಬೇಕು. ಈಸಿಯಾಗಿ ಅರ್ಥ ಆಗುತ್ತೆ, ಒಂದೇ ಸರಿ ಫ್ರಂಟು ಬ್ಯಾಕ್ ಕಟ್ ಮಾಡೋದ್ರಿಂದ ಏನು ಕನ್ಫ್ಯೂಸ್ ಆಗಲ್ಲ. ನೋಡಿ ಈ ಥರ ಒಂದು ಶೇಪ್ ತಗೊಳ್ಬೇಕು ಇವಾಗ. ನೋಡಿ ಈ ಥರ ಒಂದು ಶೇಪ್ ತಗೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ ಈಗ ಕಟ್ ಮಾಡಿ ತೆಗೆದ್ಬಿಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಬೆಲ್ಟ್ ಪಟ್ಟಿನೂ ಅದರಲ್ಲೇ ಕಟ್ ಮಾಡೋ ಥರ. ನೋಡಿ ಅಲ್ಲೊಂದು ನಾಚ್ ಹಾಕ್ಕೊಳ್ಬೇಕು.
ನೋಡಿ ಇಲ್ಲಿ ಎಕ್ಸ್ಟ್ರಾ, ಇದು ಎಕ್ಸ್ಟ್ರಾ ಇರೋದು ತೆಗೆದುಬಿಡಬೇಕು. ಹೊಲಿಬೇಕಾದ್ರೆ ಹೆಚ್ಚು ಕಮ್ಮಿ ಬರುತ್ತೆ. ನೋಡಿ ನೀಟಾಗಿ ಆರ್ಮಲ್ಲಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಏನು ರಿಂಕಲ್ಸ್ ಏನು ಬರಲ್ಲ ಈ ಥರ ಕಟ್ ಮಾಡೋದ್ರಿಂದ. ಬ್ಯಾಕಲ್ಲೂ ಫ್ರಂಟಲ್ಲೂ ನೋಡಿ ಇಲ್ಲೊಂದು ಇಲ್ಲೊಂದು ಕಚ್ಚಾಕೊಳ್ಳಿ. ಫ್ರಂಟದ್ದು ಮಾತ್ರ 2 ಲೇಯರ್ ತೊಗೊಂಡು ಫ್ರಂಟ್ ಶೇಪು ತೆಗಿಬೇಕು. 2 ಲೇಯರ್ ಮಾತ್ರ ತಗೊಳ್ಬೇಕು, ಬ್ಲೌಸ್ ಹಾಳಾಗುತ್ತೆ. ನೋಡಿ ಅಷ್ಟೇ ಬರಬೇಕದು ಶೇಪು. ಈಗ ಫ್ರಂಟ್ ನೆಕ್ಕು ಈ ಥರ ಬ್ರಾಡ್ ಬೇಕು ಅಂದರೆ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಷ್ಟಿದೆಯೋ ಗೆರೆಗೆ ಕಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ ಈಗ ಶೋಲ್ಡರು ಈ ಥರ ಕಟ್ ಮಾಡಿ ತೆಗೆದ್ಬಿಟ್ಟು ಫ್ರಂಟ್ ಆಯಿತು. ಈಗ ಬ್ಯಾಕು ಅಳತೆ ತಗೊಂಡು ಕಟ್ ಮಾಡೋಣ. ನೋಡಿ ಬ್ಲೌಸಲ್ಲಿ ಬ್ಯಾಕಲ್ಲಿ ಎಷ್ಟಿದೆಯೋ ಈ ಥರ ಅರ್ಧಕ್ಕೆ ಮಡ್ಚ್ಕೊಂಡು ನಾವು ಎಲ್ಲಿಗೆ ಸ್ಟಿಚ್ ಆಗಿರುತ್ತೋ ಅಲ್ಲಿ ಕರೆಕ್ಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಪ್ಲಸ್ 1 ಇಂಚು ಡಾಟ್ಗೆ, 1.5 ಇಂಚು ಮಾರ್ಜಿನ್ಗೆ ನೋಡಿ ಥರ ಮಾರ್ಕ್ ಮಾಡಿಕೊಂಡು ನೋಡಿ ಇಲ್ಲಿ ಕೊನೆಯಲ್ಲಿ ಒಂಚೂರು ಎಕ್ಸ್ಟ್ರಾ ಬರುತ್ತೆ, ಅದು ಕಟ್ ಮಾಡಿ ತೆಗೆದುಬಿಡಬೇಕು. ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಸೊಂಟ ಇದು ಸ್ವಲ್ಪ ಅಗಲ ದಪ್ಪ ಇರೋದ್ರಿಂದ ನೋಡಿ ಕ್ರಾಸಲ್ಲಿ ಬರ್ತಾಯಿದೆ. ಸೊಂಟ 1 ಇಂಚಷ್ಟು ಎಕ್ಸ್ಟ್ರಾ ಬಂದಿದೆ ಫ್ರಂಟಲ್ಲೂ ಬ್ಯಾಕಲ್ಲೂ ಎರಡು ಕಡೆಯೂ ಅಷ್ಟೇ. ಸಣ್ಣ ಇರೋರಿಗೆಲ್ಲ ಒಂದೇ ಸ್ಟ್ರೈಟ್ ಬರುತ್ತೆ, ದಪ್ಪ ಇರೋರಿಗೆ ಸ್ವಲ್ಪ 1 ಇಂಚಷ್ಟು ಜಾಸ್ತಿ ಬರುತ್ತೆ. ನೋಡಿ ಇದು 12 ಇದೆ, ಸೆಂಟ್ರಿಗೆ 6ಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಸೆಂಟ್ರ್ ಡಾಟ್ ಹಿಡಿಯೋಕ್ಕೆ ಒಂದು 3.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಆ ಕಡೆ 1/4 ಇಂಚು ಈ ಕಡೆ 1/4 ಇಂಚಿಗೆ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ ಅರ್ಧ ಇಂಚು ಬಿಟ್ಟು ಇವಾಗ ಬ್ಲೌಸಲ್ಲಿ ಎಷ್ಟಿದೆಯೋ ನೋಡಿ ಡೀಪು ಕರೆಕ್ಟಾಗಿ ನೋಡಿ ಅಲ್ಲಿಗಿಟ್ಕೊಂಡು ನಮ್ಗೆ ಡೀಪ್ ಎಷ್ಟು ಬೇಕಾದರೂ ತೊಗೊಳ್ಬೋದು. ಅವ್ರ ಬ್ಲೌಸಲ್ಲಿ ಎಷ್ಟು ಇರುತ್ತೋ ಅಳತೆಗೆ ನಾವು ಅಷ್ಟೇ ಇಡಬೇಕಾಗುತ್ತೆ. ಇನ್ನೂ ಬೇಕಂದರೆ ಬ್ರಾಡಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ 2.75ಗೆ ನಾವು ನೆಕ್ಕಿಟ್ಟಿರೋದು 2.25, ಈ ಬ್ಯಾಕಲ್ಲಿ ಶೇಪ್ ತೆಗಿಯೋಕ್ಕೆ 2.75ಗೆ ಇಟ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಬ್ರಾಡ್ ಬೇಕು ಅಂದರೆ ನೋಡ್ಕೊಂಡು ಈ ಥರ ಶೇಪ್ ತೊಗೊಳ್ಬೇಕು.
ಈಗ ಇನ್ನು ಕಟ್ ಮಾಡಿ ತೆಗೆದ್ಬಿಡ್ಬೇಕು ಎಕ್ಸ್ಟ್ರಾ ಪೀಸ್. ಇದು ನಮ್ಗೆ ಅಷ್ಟೇ ಸಾಕಾಗುತ್ತೆ. ಫ್ರಂಟಲ್ಲಿ ನಾವು ಎಷ್ಟು ಇಟ್ಟಿರ್ತೀವೋ ಬ್ಯಾಕಲ್ಲೂ ಅಷ್ಟೇ ಇರಬೇಕು ಮಾರ್ಜಿನು. ನೋಡಿ, ಈಗ ಬ್ಯಾಕ್ದು ಡೀಪು ಬ್ರಾಡ್ ಬೇಕು ಅಂದರೆ ಇನ್ನೂ ಒಂದು ಇಂಚು 1.5 ಇಂಚಷ್ಟು ಕೆಳಗಡೆ ಇಟ್ಕೊಂಡು ಇನ್ನು ಸ್ವಲ್ಪ ಶೇಪ್ ತಗೊಂಡ್ರೆ ಬ್ರಾಡಾಗಿ ಬರುತ್ತೆ. ನೋಡಿ, ಸ್ಲೀವ್ಸ್ಗೆ 4 ಲೇಯರ್ ಬಟ್ಟೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಬಟ್ಟೆ ಕಡಿಮೆನೇ ಇದೆ, ಪೀಸ್ ಹಾಕ್ಕೊಳ್ಬೇಕು. ನಾನು ಇವಾಗ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ. ನಾನು ಸ್ಟಿಚ್ ಮಾಡಬೇಕಾದ್ರೆ ಪೀಸ್ ಹಾಕ್ಕೊಳ್ತೀನಿ. ನೋಡಿ, ಈ ಥರ 4 ಲೇಯರ್ ಇಟ್ಕೊಂಡು ನೋಡಿ ಬ್ಲೌಸಲ್ಲಿ ಎಷ್ಟಿದೆಯೋ ಅಳತೆ ನೋಡಿಕೊಂಡು ಫ್ರಂಟಲ್ಲಿ ಮುಂದೆಗಡೆ ಅರ್ಧ ಇಂಚು, ಈ ಸೈಡು ಅರ್ಧ ಇಂಚು ಕರೆಕ್ಟಾಗಿದೆ ಅದು ಮಾರ್ಜಿನ್ಗೆ. ನೋಡಿ, ಕೆಳಗಡೆನೂ ಅಷ್ಟೇ ಈ ಒಂದು ಮಾರ್ಕ್ ಮಾಡಿಕೊಂಡು ಗೆರೆ ಎಳ್ಕೊಳ್ಬೇಕು. ನೋಡಿ, ಅದು ಮಾರ್ಜಿನ್ಗೆ. ನೋಡಿ, ಬ್ಲೌಸೇ ಈ ಥರ ಇಟ್ಕೊಳ್ಳಿ. ನೋಡಿ, ತೋಳಿನ ಲೂಸು ಎಷ್ಟು ಬಂದಿದೆಯೋ ಅಲ್ಲಿಗೊಂದು ಮಾರ್ಕ್ ಮಾಡಿಕೊಂಡು ನೋಡಿ ಈ ಥರ ಇಟ್ಕೊಂಡು ಕೆಳಗಡೆ ಆರ್ಮೋಲ್ ಹತ್ರ ಎಷ್ಟಿದೆಯೋ ಇನ್ನು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಅಲ್ಲಿಗೆ ಬಂದಿದೆ. ನಾನು ಎಕ್ಸ್ಟ್ರಾ ಪೀಸ್ ಹಾಕ್ಕೊಂಡು ಆಮೇಲೆ ಸ್ಟಿಚ್ ಮಾಡಬೇಕಾದ್ರೆ ಹಾಕ್ಕೊಳ್ತೀನಿ. ನೋಡಿ, ಅಷ್ಟೇ ಬಂದಿದೆ. ನಾನು 3.5 ಇಡೋದು. ನನ್ನ ಬ್ಲೌಸಲ್ಲಿನೂ ಅಷ್ಟೇ ಬಂದಿದೆ. ಇದು ನಾನು ಸ್ಟಿಚ್ ಮಾಡಿರೋ ಬ್ಲೌಸ್ ಅಳತೆ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಶೇಪ್ ತಗೊಳ್ಬೇಕು. ನೋಡಿ, ಈ ಥರ ತೆಗಿಯೋದ್ರಿಂದ ನಿಮ್ಗೆ ರಿಂಕಲ್ಸು ಬರಲ್ಲ, ನೀಟಾಗಿ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ. ನೋಡಿ, ಫ್ರಂಟ್ ಶೇಪ್ ಒಂದು ಕಟ್ ಮಾಡುವಾಗ ನೋಡಿಕೊಂಡು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಆಯಿತು. ನಾನೀಗ ಕಟ್ ಮಾಡಲ್ಲ, ಸ್ಟಿಚ್ ಮಾಡಬೇಕಾದ್ರೆ ಕಟ್ ಮಾಡ್ತೀನಿ. ನೋಡಿ, ಬೆಲ್ಟ್ ಪಟ್ಟಿ ನೋಡಿ ಸಮಕ್ಕೆ ಈ ಥರ ಕಟ್ ಮಾಡಿಕೊಂಡು, ಬಟ್ಟೆ ಶಾರ್ಟೇಜ್ ಇದ್ದರೆ ನೋಡಿ ಇದು ಆರ್ಮಲ್ ಕಟ್ ಮಾಡಿರ್ತೀವಲ್ಲ ಆ ಬಟ್ಟೆನಲ್ಲಿ ಆಫೀಸಲ್ಲೇ ಬೆಲ್ಟ್ ಪಟ್ಟಿ ಮಾಡ್ಕೊಬೋದು. ನಾನು 3.75ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ, ಬ್ಲೌಸಲ್ಲಿ ಅಷ್ಟೇ ಇರೋದು. ನೋಡಿ, ಪಟ್ಟಿ ಎಷ್ಟು ಬೇಕಾ ನೋಡ್ಕೊಂಡು ಈ ಥರ ಅಳತೆ ಇಟ್ಕೊಂಡು ನೋಡಿ, ಇಲ್ಲಿ 3.75ಗೆ ಇಟ್ಕೊಂಡಿದ್ದೀನಿ. ಈ ಸೈಡ್ ಬಂದು 3.5ಗೆ 1/4 ಇಂಚು ಕಡಿಮೆ ಮಾಡ್ಕೊಳ್ಬೇಕು. ಸೆಂಟ್ರಲ್ಲಿ 2.75, 3.75 ಇಟ್ಟಾಗ ಇಲ್ಲಿ 2.75 ಇಡಬೇಕು. ಅಲ್ಲಿ 3.5 ಇಟ್ಟರೆ ಇಲ್ಲಿ 2.5. ಆ ಥರ ಸೆಂಟ್ರಲ್ಲಿ 1 ಇಂಚ್ ಕಡಿಮೆ ಮಾಡಿಕೊಂಡು ನೋಡಿ ಈ ಥರ ಶೇಪ್ ತೊಗೊಳ್ಬೇಕು. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಅದು ನಮಗೆ ಫ್ರಂಟ್ಗೆ ಉಕ್ಸ್ ಪಟ್ಟಿ ಲುಕ್ಸ್ ಪಟ್ಟಿ ಮಾಡ್ತೀವಲ್ಲ ಆ ಥರ ಅಲ್ಲೇ ಬರಬೇಕು. ಅದಕ್ಕೆ ಅದೊಂದು ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಕನ್ಫ್ಯೂಸ್ ಆಗಲ್ಲ. ಅದು 3.75 ಇದೆ, ಈ ಕಡೆ 3.5 ಇದೆ. ನೋಡಿ, ಈ ಥರ ಕಟ್ ಮಾಡಿ ತೆಗೆದು ನೋಡಿ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ನೋಡಿ, ಹಾಗೆ ಮೇನ್ ಬ್ಲೌಸ್ ಪೀಸ್ ಏನಿದೆಯೋ ಅದಕ್ಕೆ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ತುಂಬ ಈಸಿನೇ, ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಈಸಿಯಾಗಿ ಕಲ್ತ್ಕೊಳ್ಬೋದು. ನೀವು ಈ ಮೆಥಡಲ್ಲಿ ಫಾಲೋ ಮಾಡಿ. ನೋಡಿ, ಸ್ಲೀವ್ಸ್ದು ನೋಡಿ ಇಲ್ಲಿ ಮೇಲೆ ಹೋಗುತ್ತೆ, ಅದು ಕಟ್ ಮಾಡಬೇಕಾದ್ರೆ ಒಂಚೂರು ಮಡ್ಚ್ಕೊಂಡು ಈ ಥರ ನೋಡಿ ಈ ಥರ ಕಟ್ ಮಾಡಿ ಸ್ಲೀವ್ಸ್ಗಾಯಿತು. ಈಗ ಬ್ಯಾಕ್ ಪಾರ್ಟು ನೋಡಿ, ಬಾರ್ಡ್ರ್ ಏನಿರುತ್ತೋ ದೊಡ್ಡ ಬಾರ್ಡ್ರ್ ಬಂದಾಗ ಸ್ಲೀವ್ಸ್ಗೆ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಸಣ್ಣ ಬಾರ್ಡ್ರ್ ಬಂದರೆ ಬ್ಯಾಕಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಕರೆಕ್ಟಾಗಿ ಇಟ್ಕೊಂಡು ಹೊಸ್ದಾಗಿ ಕಲಿಯೋರ್ಗಾದರೆ ಒಂದು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಬಿಟ್ಕೊಳ್ಳಿ ಸುತ್ತೂ. ಸ್ಟಿಚ್ ಮಾಡಬೇಕಾದ್ರೆ ಹೆಚ್ಚು ಕಡಿಮೆ ಬರುತ್ತೆ, ಒಂಚೂರು ಎಕ್ಸ್ಟ್ರಾ ಬಿಟ್ಟೆ ಕಟ್ ಮಾಡ್ಕೊಳ್ಬೇಕು. ಅದು ಲೈನಿಂಗು ಬಟ್ಟೆ ಎರಡು ಒಂದೇ ಥರ ಇರೋದಕ್ಕೆ ಕಾಣಿಸ್ತಾನೆ ಇಲ್ಲ ಅದು. ನೋಡಿ, ಈ ಥರ ನೋಡಿ ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟು ನೋಡಿ, ಸೆಂಟ್ರಲ್ಲಿ ಈ ಥರ ಕಟ್ ಮಾಡಿ ತೆಗೆದ್ಬಿಟ್ಟು ಎರಡು ಒಟ್ಟಿಗೆ ಜಾಯಿಂಟ್ ಮಾಡಿ ಹೊಲಿಬೋದು. ಈ ಹೊಸ್ದಾಗಿ ಕಲಿಯೋರ್ಗೆ ಅಂದರೆ ಈ ಥರ ಪೀಸ್ ಮಾಡ್ಕೊಂಬಿಡಿ, ನಿಮ್ಗೆ ಹೊಲಿಯೋಕ್ಕೂ ಕಷ್ಟ ಆಗಲ್ಲ, ಕನ್ಫ್ಯೂಸ್ ಆಗಲ್ಲ. ಎಲ್ಲಂದರೆ ಅಲ್ಲಿ ಹಾಕ್ಬಾರ್ದು ಬಟ್ಟೆ, ಎಲ್ಲಿ ನಮಗೆ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ನೋಡ್ಕೊಂಡು ಹಾಕ್ಕೊಳ್ಬೇಕು, ಇಲ್ಲಾಂದರೆ ಬಟ್ಟೆ ಶಾರ್ಟೇಜ್ ಬರುತ್ತೆ. ನೋಡಿ, ಈ ಥರ ಎಲ್ಲಿದೆಯೋ ಕರೆಕ್ಟಾಗಿ ಹಾಕ್ಕೊಂಡು ಈ ಥರ ನೋಡಿ ಆಯಿತು, ಒಂದು ಸೈಡ್ದು ಮತ್ತು ಇನ್ನೊಂದು ಸೈಡ್ಗೆ ಅಡ್ಜಸ್ಟ್ ಮಾಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಬೇಕು. ಸಣ್ಣಗೆ ಇರೋರ್ಗಾದರೆ ಬಟ್ಟೆ ಏನು ಮಿಕ್ಕುತ್ತೆ ಬೇಕು ಅಂದರೆ, ಸ್ವಲ್ಪ ದೊಡ್ಡ ಸೈಜ್ ಬ್ಲೌಸ್ಗೆಲ್ಲ ಬಟ್ಟೆ ಶಾರ್ಟೇಜ್ ಬರುತ್ತೆ. ನೋಡಿ ಈ ಥರ. ನೋಡಿ ಫ್ರಂಟು ಬ್ಯಾಕ್ ಎಲ್ಲ ಆಯಿತು. ನೋಡಿ ಇಷ್ಟು ಬಟ್ಟೆ ಉಳಿದಿದೆ. ಇನ್ನು ಸ್ಲೀವ್ಸ್ಗೆಲ್ಲ ಬೆಲ್ಟ್ ಪಟ್ಟಿಗೆಲ್ಲ ಸರೋಗುತ್ತೆ ನೆಕ್ ಹೊಲಿಯೋದಕ್ಕೆ. ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ಹೊಸ್ದಾಗಿ ಕಲಿಯೋರು ನಿಮ್ಗೆ ಸುಲಭವಾಗಿ ಅರ್ಥ ಆಗುತ್ತೆ. Thank you friends.